ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಸಮಯ ಬಂತು, ಜೇನು ತುಪ್ಪ ಕದಿಯುವ ಸಮಯ, ತೆಗೆಯುವ ಸಮಯ ಅಲ್ಲ, ಕದಿಯುವ ಸಮಯ. ಯಾಕಂದರೆ ಇಲ್ಲಿ ತನಕ ಇದು ಚಂಡಮಾರುತದ್ದು ಮಳೆ ಇತ್ತಾಯ್ತಾ, ಅಂದರೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು. ನಿನ್ನೆಯಿಂದ ಮಳೆ ಮಳೆಯ ಸಂಖ್ಯೆ ಅಂದರೆ ಮಳೆ ತುಂಬ ಜಾಸ್ತಿ ಆಯಿತು. ಅದಂದರೆ ಮಳೆಗಾಲ ಸ್ಟಾರ್ಟ್ ಆಯ್ತಂತ ಅದು ನಾನು ಹೇಳುದು. ಅಂದರೆ ಕೆಲವರು ಹೇಳ್ತಾರಲ್ಲ ಜೂನಿಂದ ಮಳೆಗಾಲ ಸ್ಟಾರ್ಟ್ ಆಗ್ತದೆ ಅಂತ, ಅದೌದು ಕರೆಕ್ಟ್. ಆದರೆ ಅದರ ಮುಂಚೆ ಮಳೆ ಇದು ಚಂಡಮಾರುತ ಎಫೆಕ್ಟ್ ಇದ್ದು ಮಳೆ ಬರ್ತದೆ, ಅದು ಸ್ವಲ್ಪ ಸ್ವಲ್ಪ ಮಳೆ. ಅದರಿಂದ ಎಂತ ಸಹ ಅಷ್ಟೇನು ಇದು ಅಂದರೆ ಪರವಾಗಿಲ್ಲ, ಅದು ಮಳೆ ಪರವಾಗಿಲ್ಲ. ಹೀಗೆ ತುಂಬ ದೊಡ್ಡ ಮಳೆ ಅಂದರೆ ಗಂಟೆಗಟ್ಟಲೆ ಮಳೆ ಬೀಳ್ತದಲ್ವ, ಅದಂದರೆ ಮಳೆಗಾಲ ಅಂತ ಹೇಳ್ಬೋದು. ಅದು ನಾನು ಹೇಳುದು, ಮತ್ತೆ ಗೊತ್ತಿಲ್ಲ ಎಂತ ರೂಲ್ಸ್ ಪ್ರಕಾರ ನಂಗೆ ಗೊತ್ತಿಲ್ಲ. ಆಯಿತು, ಮಾಡೋಣ ಹಾಗಾದರೆ. ನೋಡಿ, ನಿನ್ನೆಯಿಂದ ನಿನ್ನೆಯಿಂದ ತುಂಬ ಜೋರು ಅಂದರೆ ತುಂಬ ದೊಡ್ಡ ಮಳೆ ಇತ್ತಾಯ್ತಾ ನಿನ್ನೆಯಿಂದ. ಅದಕ್ಕೆ ನಾನು ತುಪ್ಪ ಇನ್ನೂ ಕೂಡ ತೆಗಲಿಲ್ಲ ಅಲ್ಲಿ ತನಕ. ನಾನು ದೊಡ್ಡ ಮಳೆ ತನ ಬರುವ ತನಕ ಕಾಯ್ತಾ ಇದ್ದೆ. ನೋಡಿ, ಇವತ್ತು ಬೆಳಿಗ್ಗೆ ಗಂಟೆ ಎಂಟು ಗಂಟೆ ಹಾಗೆ ಬಂತು. ಒಳ್ಳೆ ಸೂರ್ಯ ಇದು ಉಂಟು, ಎಂತ ಬೆಳಕುಂಟು. ಇವತ್ತು ಈಗನೇ ಮಾಡಿ ಬಿಡುವ ಅಂತ, ಯಾಕಂದರೆ ಮತ್ತೆ ಮೋಡ ಬಂದರೆ ಅದು ತುಂಬ ಕಷ್ಟ ಆಗ್ತದೆ ತುಪ್ಪ ತೆಗಿಲಿಕ್ಕೆ ಸಹ. ಮಾಡುವ ಹಾಗಾದರೆ. ನೋಡಿ, ಎಲ್ಲ ರೆಡಿ ಉಂಟು, ಎಲ್ಲ ಗ್ಲೌಸ್, ನಾನು ಗ್ಲೌಸ್ ಎಲ್ಲ ಹಾಕಿದ್ದೇನೆ, ಅದು ಬೇಕಾಗ್ತದೆ. ಯಾಕಂದರೆ ಮನೆಯವರ ಇನ್ನೊ ಇನ್ನೊಬ್ಬರ ಮನೆಯನ್ನು ಮನೆಯಲ್ಲಿದ್ದ ಬಂಗಾರವನ್ನು ನಾವು ಕದಿಯುವುದಲ್ವ, ಅದಕ್ಕೆ ಅಟ್ಯಾಕ್ ಮಾಡ್ತಾರೆ. ಅದಕ್ಕೆ ಗ್ಲೌಸ್ ಎಲ್ಲ ಹಾಕಿದ್ದೇನೆ, ಮತ್ತು ಸ್ಮೋಕರ್ ಎಲ್ಲ ಉಂಟು. ಆಯಿತು, ರೆಡಿ ಆಯಿತು. ಇನ್ನು ಸ್ಟಾರ್ಟ್ ಮಾಡುವ, ಒಂದೊಂದಾಗಿ ಎಷ್ಟು ಆಗಿದೆ ಎಂತ ಆಗಿದೆ ಅಂತ ನೋಡುವ. ಫಸ್ಟ್ ಓಪನ್ ಮಾಡಿ ನೋಡ್ತೇನೆ, ತೋರಿಸ್ತೇನೆ. ಆಯಿತು ಹಾಗಾದರೆ. ನೋಡಿ, ಮುಚ್ಚಳ ತೆಗೆದೆ, ಮುಚ್ಚಳ ತೆಗೆದು ಇನ್ನು ಒಳಗೆ ನೋಡುವಾಗ ಸೂಪರ್ ಫ್ರೇಮ್ ಕನೆಕ್ಟ್ ಆಗಿದೆ. ನೋಡಿ, ಒಂದು ಮೂರು ನಾಲ್ಕು ಫ್ರೇಮ್ ಇಟ್ಟಿದೆ ಆಯಿತಾ. ನೋಡಿ, ಒಂದು ಫ್ರೇಮ್ ತೆಗೆದಿದ್ದೇನೆ, ಅದರಲ್ಲಿ ಎಂತ ಸಹ ತುಪ್ಪ ಇಲ್ಲ, ಖಾಲಿ. ಅದು ವ್ಯಾಕ್ ಶೀಟ್ ದೊಡ್ಡದು ಮಾಡಿದೆ ನೋಡಿ, ದಪ್ಪ ಮಾಡಿದೆ, ಮೇಲೆ ತನಕ ಮಣ್ ಮಾಡಿದೆ ನೋಡಿ. ಆದರೆ ಅದರಲ್ಲಿ ಎಂತ ಸಹ ತುಪ್ಪ ಕಾಣ್ತಾ ಇಲ್ಲ. ಹೌದು, ಇದರಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಉಂಟಾಯ್ತಾ, ಅದು ಎಂತ ಸಹ ಮಾಡಲಿಕ್ಕೆ ಆಗುದಿಲ್ಲ, ಇರಲಿ. ಈಗ ಬೇರೆ ನೋಡುವಾಗ ಸೀಲ್ಡ್ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅಂದರೆ ಅರ್ಧ ಅರ್ಧ ಸೀಲ್ ಮಾಡಿದೆ, ಯಾವುದು ಕೂಡ ಫುಲ್ಲಾಗಿ ಸೀಲ್ ಅಂತ ಮಾಡಿದ್ದು ಕಾಣ್ತಾ ಇಲ್ಲ. ಆದರೆ ನಾನು ತೆಗೆದು ನೋಡ್ತೇನೆ ಒಂದೊಂದು ಹೇಗೆ ಉಂಟಂತ ನಾನು ತೋರಿಸ್ತೇನೆ. ಆಯಿತು, ನೋಡುವ ಹೇಗೆ ಉಂಟಂತ. ಫಸ್ಟ್ ನೋಡಿ, ಕನೆಕ್ಟ್ ಮಾಡಿದ್ದೆ, ಅಂದರೆ ಕೆಲಸ ತುಂಬ ಒಳ್ಳೆಯದಾಗಿ ಆಗ್ತಾ ಇತ್ತು, ಆದರೆ ಸಮಯ ಸ್ವಲ್ಪ ಕಮ್ಮಿ ಸಿಕ್ಕಿದ ಅಂತ ಅವರಿಗೆ, ಹಾಗಾಗಿ ಸೀಲ್ ಮಾಡುವ ತನಕ ಸಮಯ ಸಿಗಲಿಲ್ಲ ಇವರಿಗೆ. ಮಳೆಗಾಲ ಬೇಗ ಸ್ಟಾರ್ಟ್, ಅಂದರೆ ನಾನು ತಂದ ಪೆಟ್ಟಿಗೆ ಸಮಯ ಸ್ವಲ್ಪ ಲೇಟ್ ಆಯ್ತಲ್ವಾ. ನಾನು ಜನವರಿ ಫೆಬ್ರವರಿಯಲ್ಲಿ, ಜನವರಿ ಅಲ್ಲ ಫೆಬ್ರವರಿಯಲ್ಲಿ ತಗೊಂಡಿದ್ದಲ್ವಾ ಇದನ್ನು, ಅದಕ್ಕೆ ಪರವಾಗಿಲ್ಲ. ನಾನು ಒಂದೊಂದು ಎಷ್ಟು ಸಿಗ್ತದೆ ಅಷ್ಟು ನಾನು ಒಂದೊಂದು ತೆಗೆದು ನೋಡ್ತೇನೆ, ಮತ್ತು ತೋರಿಸ್ತೇನೆ.
ನೋಡಿ, ನನಗೆ ಯಾರೋ ಹೇಳಿದರು, ಅಂದರೆ ಯಾರ್ದೋ ವೀಡಿಯೋನ ನಾನು ನೋಡಿ ಇದು ಮಾಡಿದ್ದು, ನೀವು ಸೂಪರ್ ಫ್ರೇಮ್ ಇದ್ದು ಫ್ರೇಮು ದೂರ ಇಟ್ಟರೆ ಅವರು ದಪ್ಪ ಕಟ್ತಾರೆ ಅಂತ. ದಪ್ಪ ಕಟ್ತಾರೆ, ಆದರೆ ಮಧ್ಯದಲ್ಲಿ ಪುನಃ ಕನೆಕ್ಟ್ ಮಾಡ್ತಾರೆ. ನೋಡಿ, ಅವರು ಎರಡು ಫ್ರೇಮನ್ನು ಮಧ್ಯದಲ್ಲಿ ಪುನಃ ವ್ಯಾಕ್ಸ್ ಹಾಕಿ ಕನೆಕ್ಟ್ ಮಾಡ್ತಾರೆ. ಅದು ಅಂದರೆ ನಾನು ಹೇಳುವುದಾದರೆ ಅದು ತುಂಬ ಎಕ್ಸ್ಟ್ರಾ ಕೆಲಸ ಅವರಿಗೆ ಸಹ. ಅಂದರೆ ಅವರಿಗೆ ಒಂದು ಫ್ರೇಮಿನಿಂದ ಇನ್ನೊಂದು ಫ್ರೇಮಿಗೆ ಹೋಗಬೇಕಲ್ವಾ. ನಾವು ದೂರ ಇಟ್ಟರೆ ಹೌದು ನಮಗೇನೆ ಒಳ್ಳೆಯದು, ಅಂದರೆ ನಮಗೆ ತುಪ್ಪ ತುಂಬ ಸಿಗ್ತದೆ ಅಂತ. ಅವರು ದಪ್ಪ ಕಟ್ಟಿದರೆ ತುಂಬ ತುಪ್ಪ ಒಳಗೆ ತುಂಬಿಸ್ತಾರಲ್ವ, ಅದೌದು. ಆದರೆ ನಂದು ಬಾಕ್ಸ್ ಇದ್ದ ಕೇಸ್ ಅವರು ಎಂತ ಗೊತ್ತುಂಟಾ, ಎರಡು ಬಾಕ್ಸ್ ಎರಡು ಫ್ರೇಮ್ ಇದ್ದು ಮಧ್ಯದಲ್ಲಿ ವ್ಯಾಕ್ಸ್ ಕಟ್ಟಿದ್ದಾರೆ, ಮತ್ತು ಅದರಲ್ಲಿ ತುಂಬ ಇದು ತುಪ್ಪ ಫಿಲ್ ಮಾಡ್ತಾರೆ. ಇದು ಅಂದರೆ ಇದು ಕರೆಕ್ಟ್ ಮೆಥಡ್ ಅಲ್ಲ ಆ್ಯಕ್ಚುಲಿ. ಅಂದರೆ ದೂರ ಇಟ್ಟರೆ ನಂಗೆ ಗೊತ್ತಿಲ್ಲ ಆಯಿತಾ, ನಂದು ಇದು ಇವತ್ತು ನಾನು ಫಸ್ಟ್ ಟೈಮ್ ಅಲ್ವಾ ತುಪ್ಪ ಇದು ಮಾಡಿದ್ದು, ನಾನು ಇದು ಎಕ್ಸ್ಪೀರಿಯನ್ಸ್ ನಾನು ಫಸ್ಟ್ ಟೈಮ್ ನೋಡೋದು. ಅಂದರೆ ಅಂದರೆ ನೋಡಿ, ಕೆಳಗಡೆ ಹೌದು, ಯಾವುದು ಬ್ರೂಡ್ ಚೇಂಬರಲ್ಲಿ ಕನೆಕ್ಟ್ ಮಾಡೋದು ಅದು ಕರೆಕ್ಟು. ಒಂದು ನಾವು ದೂರ ದೂರ ಇಟ್ಟರೆ ಅವರು ಕನೆಕ್ಟ್ ಮಾಡ್ತಾರೆ, ಯಾಕಂದರೆ ಅದು ಫ್ಯಾಮಿಲಿ ಇದಲ್ವಾ ಚೇಂಬರ್ ಕೆಳಗೆ. ಮೇಲೆ ತುಪ್ಪದಲ್ಲಿ ಸಹ ಹೀಗೆ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಅವರದ್ದು ಯಾರ್ದೋ ನೋಡಿ ವಿಡಿಯೋದಲ್ಲಿ ನೋಡುವಾಗ ಅವರು ಹೇಳಿದರು, ನೀವು ದೂರದಲ್ಲಿ ಇಡಿ, ಅವರು ದಪ್ಪ ಕಟ್ತಾರೆ, ಮತ್ತು ಇದು ಜೇನುತುಪ್ಪ ಸಹ ತುಂಬ ನಿಮಗೆ ಸಿಗ್ತದೆ ಅಂತ. ಇದರಲ್ಲಿ ಅವರು ಕನೆಕ್ಟ್ ಮಾಡಿದ್ದಾರೆ ಎರಡನ್ನು ಸಹ. ಅದಕ್ಕೆ ಎಂತ ಸಹ ಮಾಡಲಿಕ್ಕೆ ಆಗುದಿಲ್ಲ. ನಾನು ಇನ್ನು ಇದು ನಾನು ಕಟ್ ಮಾಡಿ ಸಪ್ರೇಟ್ ಮಾಡಬೇಕು. ಅದು ಆ್ಯಕ್ಚುಲಿ ನಾ ಹೇಳಿದದೇ ಇದು ಟೈಮ್ ವೇಸ್ಟ್ ಅವರಿಗೆ ಸಹ, ಯಾರಿಗೆ ನೊಣಗಳಿಗೆ. ಅವರು ಜೇನುತುಪ್ಪ ಮಾಡುವ ಕೆಲಸ ಬದಲು ಅದನ್ನು ಬ್ರಿಡ್ಜ್ ಮಾಡುವುದರಲ್ಲೇ ಅವರು ಕೆಲಸ ಹೋಗ್ತದೆ, ತುಂಬ ಕೆಲಸ ಹೋಗ್ತದೆ. ಅಂದರೆ ನಾವು ವ್ಯಾಕ್ಶೀಟ್ ಕೊಟ್ಟದ್ದು ಅದಕ್ಕೆ ಅಲ್ವಾ, ಅವರದ್ದು ಕೆಲಸ ಸುಲಭ ಆಗಲಿಕ್ಕೆ ಅಂತ, ಬೇಗ ಆಗಲಿಕ್ಕೆ ಅಂತ. ತುಪ್ಪದಲ್ಲಿ ಅವರು ನೊಣಗಳು ಕಾನ್ಸಂಟ್ರೇಟ್ ಮಾಡಿ ಕೆಲಸ ಮಾಡ್ಬೋದು, ಅದಕ್ಕೆ ನಾವು ವ್ಯಾಕ್ಶೀಟ್ ಕೊಟ್ಟದ್ದಲ್ವ ಮೇಲೆ ಸೂಪರ್ ಫ್ರೇಮಿಗೆ. ಆದರೆ ಹೀಗೆ ದೂರ ದೂರ ಇಟ್ಟರೆ ಅವರು ಪುನಃ ವ್ಯಾಕ್ಶೀಟ್ ಎರಡು ವ್ಯಾಕ್ಶೀಟನ್ನು ಕನೆಕ್ಟ್ ಮಾಡಲಿಕ್ಕೇ ಪುನಃ ಸಮಯ ತಗೊಳ್ತಾರೆ. ಇನ್ನು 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 ನೆಕ್ಸ್ಟ್ ಇಯರ್ ನಾನು ದೂರ ಇಡುವುದಿಲ್ಲ, ನೆಕ್ಸ್ಟ್ ಇಯರ್ ನಾನು ಹತ್ತಿರವನ್ನೇ ಇಡ್ತೇನೆ. ಹೌದು, ವ್ಯಾಕ್ಶೀಟ್ ಹಾಕಿ ಎರಡು ಫ್ರೇಮನ್ನು ಹತ್ತಿರ ಹತ್ತಿರನೇ ಇಡ್ತೇನೆ, ಅದು ಒಳ್ಳೆಯದು. ನಾನು ಈಗ ಕಲಿತೆ ಅಲ್ವಾ, ನೋಡಿ ಒಂದೊಂದು ಮಿಸ್ಟೇಕ್ ಆದರೆ ಕಲೀಲಿಕ್ಕೆ ನಿಮಗೆ ಸುಲಭ ಆಗ್ತದೆ. ನೋಡಿ, ಇದನ್ನು ನಿಮಗೆ ಕಲಿ ಕಲಿಸುವುದಿಲ್ವ ಅಂತ ಅಲ್ಲಿ ಟ್ರೈನಿಂಗಲ್ಲಿ ಟ್ರೈನಿಂಗಲ್ಲಿ ನನಗೆ ಅಂದರೆ ನಾನು ಹೋದ ಟ್ರೈನಿಂಗ್ ಟ್ರೈನಿಂಗ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದು ಸುಮ್ಮನೆ ಒಂದು ವಿಸಿಟ್ ಅಂತ ಹೇಳ್ಬೋದು. ಅಲ್ಲಿ ಇಷ್ಟೆಲ್ಲ ಡೀಟೇಲ್ ಆಗಿ ಅವರು ಹೇಳುವುದಿಲ್ಲ, ಹೇಳಿಲ್ಲ ಸಾರಿ. ಮತ್ತು ಬೇರೆ ಟ್ರೈನಿಂಗಲ್ಲಿ ಹಾಗೆ ಇಷ್ಟು ಇಷ್ಟು ಚಿಕ್ಕ ಚಿಕ್ಕ ವಿಷಯಗಳನ್ನು ಹೇಳ್ತಾರೆ ಇಲ್ವ ಅಂತ ನನಗೆ ಗೊತ್ತಿಲ್ಲ. ನೋಡುವ, ಈಗ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ನೀವು ಟ್ರೈನರ್ ಆದರೆ ಇದನ್ನು ಹೇಳಲಿಕ್ಕೆ ಇದೊಂದು ಪಾಯಿಂಟ್ ನೋಡಿ ಏನಾಗ್ತದೆ ಅಂತ. ಅಂದರೆ ನೋಡಿ, ಒಂದೊಂದು ಒಬ್ಬೊಬ್ಬರದ್ದು ಗೂಡಲ್ಲಿ ಒಬ್ಬೊಬ್ಬರ ಒಂದೊಂದು ಎಕ್ಸ್ಪೀರಿಯನ್ಸ್, ಅದಕ್ಕೆ ಅದಕ್ಕೆ ಎಂತ ಸಹ ಜಡ್ಜ್ ಮಾಡಲಿಕ್ಕೆ ಆಗುದಿಲ್ಲ. ಒಂದು ಗೂಡಲ್ಲಿ ಹೀಗೆ ಇದ್ದರೆ ಇನ್ನೊಂದು ಗೂಡಲ್ಲಿ ವಾತಾವರಣ ಬೇರೆ ಇದ್ದು ಬೇರೆಯೇ ಇರ್ಬೋದಲ್ವಾ. ಅದಕ್ಕೆ ಇಲ್ಲ, ನಮ್ಮ ಕೈಯಲ್ಲಿ ಎಷ್ಟಾಗೋದು ಅಷ್ಟು. ಮತ್ತು ನೊಣಗಳದ್ದು ಅವರದ್ದೇ ರಾ ಇದು ರಾಜ್ಯ ಅಲ್ಲ ಇದು, ಅದಕ್ಕೆ ನಮಗೆ ಏನು ಸಹ ಮಾಡಲಿಕ್ಕೆ ಆಗೋದಿಲ್ಲ ಮನುಷ್ಯರಿಗೆ. ಆಯಿತು, ಇನ್ನು ಕಂಟಿನ್ಯೂ ಮಾಡ್ತೇನೆ. ಎರಡು ಫ್ರೇಮ್ ಮಾತ್ರ ಉಳಿದಿದೆ ನೋಡಿ. ನಾನು ಒಂದೊಂದು ಫ್ರೇಮ್ ಹೊರಗೆ ಇಡ್ತಾ ಇದ್ದೇನೆ. ಮತ್ತು ಲಾಸ್ಟಿಗೆ ನಾನು ನೊಣಗಳನ್ನು ತೆಗ್ತೇನೆ ಅಂತ. ಮತ್ತು ಈಗ ತೆಗೆದರೆ ಇನ್ನು ನನಗೆ ಒಂದೊಂದು ಫ್ರೇಮ್ ತೆಗಿಲಿಕ್ಕೆ ಬಿಡುವುದಿಲ್ಲ ಅವರು. ನಾನೆಂತ ಗೊತ್ತು, ನಾನು ಒಂದೊಂದು ಫ್ರೇಮ್ ತೆಗ್ತೇನೆ, ಅಲ್ಲಿ ಕೆಳಗೆ ಇಡ್ತೇನೆ. ಅಲ್ಲಿ ಇರುವೆ ಇಲ್ಲ ಆಯಿತಾ, ಅದನ್ನು ಫಸ್ಟ್ ನೋಡಬೇಕು ನೀವು ಇರುವೆ ಉಂಟಾ ಇಲ್ವಾ ಅಂತ. ಮತ್ತು ಕೆಳಗಿಟ್ಟು ಅಡಿಮನೆ ಒಂದು ಕ್ಲೀನ್ ಮಾಡ್ತೀನಿ, ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆಯ್ತಲ್ವಾ ಇನ್ನು. ಹೌದು, ಅಡಿಮನೆ ನಾನು ಕ್ಲೀ ಕ್ಲೀನ್ ಅಡಿಮನೆ ಕ್ಲೀನ್ ಮಾಡಿದ್ರೆ ಮಾಡದೆ ತುಂಬ ದಿನ ಆಯಿತು ನಾನು ಹೇಳೋದಾದರೆ. ಅದನ್ನು ಕ್ಲೀನ್ ಮಾಡಿ ಮತ್ತೆ ಇಡ್ತೇನೆ, ನಾನು ತೋರಿಸ್ತೇನೆ. ಆಯಿತು, ನೋಡುವ. ನೋಡಿ ನಂದು ಅಡಿಮನೆದ್ದು ಅವಸ್ಥೆ. ನಮ್ಮದು ವ್ಯಾಕ್ಸ್ ಮಾತ್ ಹುಳ ಆಗಿದೆ. ಅಂದರೆ ವ್ಯಾಕ್ಸ್ ಮಾತ್ ಬಂದು ಮೊಟ್ಟೆ ಇಟ್ಟು ಹೋಗಿದೆ. ಈಗ ಅದು ಹುಳ ನೋಡಿ ಇಷ್ಟು ದೊಡ್ಡದಾಗಿದೆ. ಮತ್ತು ಮತ್ತೆ ಚಿಕ್ಕ ಚಿಕ್ಕ ಹುಳ ಉಂಟಾಯ್ತಾ, ಅದು ಅಂದರೆ ತೋರಿಸಲಿಕ್ಕೆ ತುಂಬ ಚಿಕ್ಕದುಂಟು. ಅದು ಎಲ್ಲ ಎಲ್ಲಿಯ ಮೂಲೆಯಲ್ಲಿ ಉಂಟು, ಹೋಯಿತು. ಮತ್ತು ಇದು ಉಂಟಲ್ಲ ಚಿಕ್ಕದು, ಇದು ಆ್ಯಕ್ಚುಲಿ ನೊಣಗಳು ಎಂತ ಸಹ ಮಾಡ್ತಾ ಇಲ್ಲ ಇದಕ್ಕೆ ಸಹ. ಇವರು ಆಚೆ ಈಚೆ ಹೋಗ್ತಾ ಇದ್ದಾರೆ. ಅವರು ಅವರೆಂತ ಸಹ ಅವ್ರದ್ದು ಅಂದರೆ ಅವರು ಹಾನಿ ಮಾಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ಇದು ಇದು ಬಾಕ್ಸಿಗೆ ನೋಡಿ ತುಂಬ ಉಂಟು, ಇಲ್ಲಿ ಉಂಟು, ಅಲ್ಲಿ ಉಂಟು. ಆದರೆ ಸಹ ಇದಕ್ಕಿಂತ ಡೇಂಜರ್ ಅವ ಅವರಲ್ಲ ಅಂತ. ಯಾವುದು ನಮ್ಮದು ವ್ಯಾಕ್ಸ್ ಮತ್ತು ಹುಳಕ್ಕಿಂತ ಡೇಂಜರ್. ಅದಕ್ಕೆ ಆಯಿತು ನೋಡಿ, ಅದಕ್ಕೆ ಹೇಳುದು ಇನ್ನು ಮಳೆಗಾಲ ಬರುವಾಗ ನಿಮಗೆ ಕ್ಲೀನ್ ಮಾಡುವ ಅವಶ್ಯಕತೆ ಬರ್ತದೆ. ಅಂದರೆ ಸ್ಟ್ರೆಂತ್ ಒಳ್ಳೆದಿದ್ದರೆ ನೊಣಗಳಿದ್ದು ನಿಮಗೆ ಅಷ್ಟು ತಲೆಬಿಸಿ ಇಲ್ಲ. ನೊಣಗಳು ಸ್ಟ್ರೆಂತ್ ಕಮ್ಮಿ ಆಗುವಾಗ ನಿಮಗೆ ತಲೆಬಿಸಿ ಅಂತಲ್ಲ, ನಿಮ್ಮದು ಜವಾಬ್ದಾರಿ ಅಷ್ಟೇ ಕ್ಲೀನ್ ಮಾಡಿ ಇಡುವುದನ್ನು. ಆಯಿತು, ನಾನು ಇದನ್ನು ಫಸ್ಟ್ ನಾನು ಕ್ಲೀನ್ ಮಾಡ್ತೇನೆ ಒಬ್ಬೊಬ್ಬರನ್ನು. ನೋಡಿ ಇಲ್ಲಿ ನೋಡಿ, ಮೂರು ಫ್ರೇಮ್ ತೆಗೆದಿದ್ದೇನಲ್ವಾ, ಅದರಲ್ಲಿ ಒಂದು ಫ್ರೇಮ್ ಹಿಂದೆನೇ ಇಟ್ಟಿದೆ. ಯಾಕಂದರೆ ಅದರಲ್ಲಿ ಎರಡು ಸೈಡ್ ಸಹ ಸೀಲ್ ಮಾಡಲಿಲ್ಲ ನೊಣಗಳು, ಅಂದರೆ ತುಪ್ಪ ಉಂಟು ಫುಲ್ಲು, ಆದರೆ ಸೀಲ್ ಮಾಡಲಿಲ್ಲ. ಅದಕ್ಕೆ ನಾನು ಅದನ್ನು ಅವರಿಗೇನೆ ಬಿಟ್ಟು ಬಿಟ್ಟೆ. ಇದರಲ್ಲಿ ಸೀಲ್ ಮಾಡಿದ್ದುಂಟು, ಅರ್ಧ ಅರ್ಧ ಸೀಲ್ ಮಾಡಿದೆ ಆಯಿತಾ. ಮತ್ತು ನೋಡಿ ಇಲ್ಲಿ ಮಧ್ಯದಲ್ಲಿ ಬ್ರಿಡ್ಜ್ ಕಟ್ಟಿದ್ದಾರೆ. ಆ ಕೆಲಸವನ್ನು ನಾನು ಹತ್ತಿರ ಅಂದರೆ ನಾನು ಫ್ರೇಮ್ ಹತ್ತಿರ ಇಟ್ಟಿದ್ದಿದ್ರೆ ಈ ಬ್ರಿಡ್ಜ್ ಕಟ್ಟುವ ಕೆಲಸ ಅವರು ಬಿಟ್ಟು ಡೌಟು ಸೀಲ್ ಮಾಡುವುದರಲ್ಲಿ ಕಂಟಿನ್ಯೂ ಮಾಡ್ತಾ ಇರ್ಬೋದಿತ್ತು. ಪರವಾಗಿಲ್ಲ, ಇನ್ನು ನೆಕ್ಸ್ಟ್ ಇಯರ್ ನಾನು ನಾನು ಕಲಿತೆ ಅಲ್ವಾ, ಅದನ್ನು ಮಾಡ್ತೀನಿ ಒಂದು. ನೋಡಿ ಈ ಸೈಡ್ ಸೀಲ್ ಮಾಡಲಿಲ್ಲ ಏನು ಸಹ, ಆದರೆ ನಾನು ತೆಗಿಬೇಕಾಗ್ತದೆ ಇದನ್ನು, ಯಾಕಂದರೆ ಒಂದು ಸೈಡ್ ಸೀಲ್ ಆಗಿದೆ ಅಲ್ವಾ. ಹೌದು, ಅವರು ಹೇಳ್ತಾರೆ ಸೀಲ್ ಆಗದೆ ನೀವು ತೆಗೆಯಬಾರದು, ಅದರಲ್ಲಿ ನೀರಿದ ಅಂಶ ತುಂಬ ಉಂಟಂತ, ನಿಮ್ಮದು ಜೇನುತುಪ್ಪ ಹಾಳಾಗ್ತದೆ ಅಂತ ಹೇಳ್ತಾರೆ.
ನನಗೆ ಒಂದು ವೇಳೆ ಆ ಸ ಆ ಸಂದರ್ಭ ಬಂದರೆ, ಒಂದು ವೇಳೆ ಏನಾದರೂ ಆದರೆ ನಾನು ತೆಗೆದ ಜೇನುತುಪ್ಪ ಇವರಿಗೆ ನಾನು ಹಿಂದೆ ಕೊಡ್ತೇನೆ, ಅವರದಲ್ವಾ. ಅದಕ್ಕೆ ಹೌದು, ಇವತ್ತಿಗೆ ನಾನು ಸೀಲ್ ಇದ್ದು ಹೇಗೂ ಒಂದು ಸೈಡ್ ಸೀಲ್ ಉಂಟಲ್ವಾ, ಅದಕ್ಕೆ ನಾನು ಇದನ್ನು ತೆಗ್ತೇನೆ ನಾನು. ಮತ್ತು ಅದರಲ್ಲಿ ಸಹ ಹಾಗೇನೆ ನೋಡಿ, ತೋರಿಸ್ತೇನೆ ನೋಡಿ. ನೋಡಿ ಇದರಲ್ಲಿ ಸಹ ಹೀಗೇನೆ, ಆದರೆ ಇದು ತುಂಬ ಭಾರ ಉಂಟಾಯ್ತಾ, ಇದು ತುಂಬ ವೆಯ್ಟ್ ಜಾಸ್ತಿ ಉಂಟು. ಇದರಲ್ಲಿ ಸಹ ಹೀಗೇನೆ ಒಂದು ಸೈಡು ಫುಲ್ ಸೀಲ್ಡ್ ಆಗಿದೆ ನೋಡಿ, ಅಂದರೆ ಫುಲ್ಲು ಫುಲ್ ತನ ಫುಲ್ಲಲ್ಲ, ಇಲ್ಲಿ ಇಷ್ಟೇ. ಮತ್ತು ಈ ಸೈಡ್ ಸೀಲ್ ಆಗಲಿಲ್ಲ, ಅದಕ್ಕೆ ಇದನ್ನು ಸಹ ನಾನು ತೆಗ್ತೇನೆ. ಹೌದು, ಇದನ್ನು ಸಹ ತೆಗ್ತೇನೆ. ಮತ್ತು ಮತ್ತೆ ಎಂತ ಮಾಡೋದು ಅಂದರೆ, ನಾನು ಹೀಗೇನೆ ಇಟ್ಟರೆ ಹೌದು ಅವರೇ ಕುಡಿತಾರೆ ಎಲ್ಲವನ್ನ, ಆದರೆ ನನಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗಬೇಕು. ನಾನು ತುಪ್ಪವನ್ನು ಅಂದರೆ ನಾನು ಮೆಷಿನ್ ಸಹ ತಗೊಂಡಿದ್ದೆ ಆಯಿತಾ, ಅದಕ್ಕೆ ನಾನು ಒಂದು ಎಕ್ಸ್ಪೀರಿಯೆನ್ಸ್ ಬೇಕು ಈ ವರ್ಷನೇ, ನಾನು ಹೇಗೆ ತುಪ್ಪ ತೆಗೆಯುವುದು, ಎಷ್ಟು ಸಿಗ್ತದೆ ಮೆಷಿನಲ್ಲಿ ಹಾಕಿದರೆ ಅಂತ. ಅದಕ್ಕೆ ನನಗೆ ಒಂದು ಎಕ್ಸ್ಪೀರಿಯೆನ್ಸ್ಗೆ ಇದು ಸಹ ತೆಗ್ತೇನೆ. ಹೌದು, ಇದರ ಇದು ಸಹ ತುಪ್ಪ ಒಂದು ವೇಳೆ ಏನಾದರೂ ಆದರೆ ಇವರಿಗೆ ಹಿಂದೆ ಕೊಡ್ತೇನೆ ನಾನು. ಹೌದು, ಇದನ್ನು ಇದನ್ನು ಸಹ ನಾನು ಇಡ್ತೇನೆ. ನೋಡಿ, ಫ್ರೇಮನ್ನು ಇಡುವುದೇ ದೊಡ್ಡ ಕಿರಿಕಿರಿ, ಅಂದರೆ ಒಂದು ಕೈಯಲ್ಲಿ. ಹೌದೌದು, ಯಾರು ನೀವು ವಿಡಿಯೋ ಮಾಡೋದಾದರೆ ಸ್ವಲ್ಪ ಕಿರಿಕಿರಿ ಆಗ್ತದೆ, ಪರವಾಗಿಲ್ಲ, ಮಾಡೋಣ. ನೋಡಿ ಅಲ್ಲಿ ಮೋಡ ಕಾಣ್ತಾ ಉಂಟು, ಇದು ಒಂದು ಬೇಗ ಕೆಲಸ ಮಾಡ್ತೇನೆ, ಈ ನೊಣಗಳನ್ನು ತೆಗ್ತೇನೆ. ಮತ್ತು ನೋಡಿ, ಗಂಡು ನೊಣ ಉಂಟಲ್ಲ, ಅದು ತುಂಬ ಜೋರುಂಟು, ಅದು ಇದ್ದ ಎಲ್ಲ ತುಪ್ಪವನ್ನು ಕುಡಿತಾ ಉಂಟು ಅದು. ಅದೊಂದು ಸೀನು. ಗಂಡು ನೊಣದ್ದು ಏನಾದರೂ ನಾನು ಮಾಡಬೇಕು, ಎಂತಾದರೂ ಉಪಾಯ ಮಾಡಿ ಗಂಡು ನೊಣ ಹೇಗೆ ಕಂಟ್ರೋಲ್ ಮಾಡೋದಂತ ನೋಡುವ. ನಾನು ವಿಡಿಯೋ ಹಾಕ್ತೇನೆ ಎಲ್ಲ, ನಿಮಗೆ ಗೊತ್ತಾಗ್ತದೆ. ಆದರೆ ಈ ಬಾಕ್ಸಲ್ಲಿ ಗಂಡು ನೊಣ ಇಲ್ಲ ಆಯಿತಾ, ಅದೊಂದು ತಲೆಬಿಸಿ ಇಲ್ಲ, ಜಾಸ್ತಿ ಇಲ್ಲ ಗಂಡು ನೊಣ. ಅಂದರೆ ಮೇಲೆ ನೋಡುವಾಗ ಎಲ್ಲರೂ ಹೆಣ್ಣೆ ಕಾಣ್ತಾ ಉಂಟು. ಅದು ಬಾಕ್ಸ್ ಇದು ಗೊತ್ತುಂಟಲ್ಲ, ಗಂಡು ನೊಣ ಅಂದರೆ ಎಲ್ಲ ಕುಟುಂಬವೇ ಉಂಟು ಗಂಡು ನೊಣದ್ದು. ಇರಲಿ, ಇದೊಂದು ಕೆಲಸ ರಪ್ಪ ಮಾಡ್ತೇನೆ ನಾನು, ಮಳೆ ಬರುವ ಮುಂಚೆ ಇದೊಂದು ಕಂಪ್ಲೀಟ್ ಮಾಡ್ತೇನೆ. ಆಯಿತು, ಈಗ ನೋಡಿ ಇದು ನೊಣವನ್ನು ತೆಗ್ತೇನೆ, ತೆಗೆದು ಅಷ್ಟೇ ಮುಚ್ಚಳ ಹಾಕಿ ಆಯಿತು. ಒಂದು ಸಾರಿ ತೋರಿಸ್ತೇನೆ ಇಲ್ಲಿ ನೋಡಿ. ಆಯಿತು, ಎರಡು ಫ್ರೇಮ್ ಈ ಪ್ಲಾಸ್ಟಿಕ್ ಒಳಗಡೆ ಕಟ್ಟಿ ಹಾಕಿದೆ, ಯಾಕಂದರೆ ನೊಣಗಳು ಅಲ್ಲಿ ಹೋಗ್ತಾ ಉಂಟು. ಮತ್ತೆ ಎಂತ ಗೊತ್ತುಂಟ, ಬೇರೆ ಗೂಡಿದ್ದು ನೊಣಗಳು ಸಹ ಬರ್ತಾರೆ ಆ ಜೇನುತುಪ್ಪದ ಸ್ಮೆಲ್ಲಿಗೆ. ಅದು ನೀವೊಂದು ನೋಡಬೇಕು, ಯಾಕಂದರೆ ನೀವು ಸ್ಲೋ ಆಗಿ ಕೆಲಸ ಮಾಡಿ ಹೌದು, ಆದರೆ ಜೇನುತುಪ್ಪ ತೆಗೆಯುವ ಕೆಲಸ ಬರುವಾಗ ನೀವು ಅದನ್ನು ಬೇಗನೆ ಒಂದು ತೊಟ್ಟೆ ಅಂದರೆ ಒಂದು ಪ್ಲಾಸ್ಟಿಕ್ ಒಳಗೆ ಕಟ್ಟಿ ಇಡುವುದು ಒಳ್ಳೆಯದು. ಮತ್ತು ಬೇರೆ ನೊಣಗಳು ಅಂದರೆ ಈಗ ನನಗೆ ಅವಸರ, ಯಾಕಂದರೆ ಮಳೆ ಬರುವ ಅವಸರ ಅಲ್ವಾ, ಅದಕ್ಕೆ ಹೀಗೆ ಮಾಡಿದೆ, ಪ್ಲಾಸ್ಟಿಕ್ ಒಳಗೆ ಕಟ್ಟಿ ಹಾಕಿದೆ. ಮತ್ತು ಈಗ ನೋಡುವಾಗ ನೋಡಿ, ಅದು ಫ್ರೇಮ್ ಅವರಿಗೇ ಬಿಟ್ಟಿದೆ, ಅವರಿಗೆ ಕುಡಿದು ಖಾಲಿ ಮಾಡಲಿ. ಮತ್ತು ಖಾಲಿ ಮಾಡಿ ಆದಮೇಲೆ ಫ್ರೇಮಲ್ಲಿ ಯಾವ್ದು ಸಹ ತುಪ್ಪ ಇಲ್ಲದಿರುವಾಗ ಅದನ್ನು ನಾನು ತೆಗ್ತೇನೆ. ಯಾಕಂದರೆ ಇನ್ನು ಶುಗರ್ ಫೀಡಿಂಗ್ ಕೊಡುವಾಗ ಅದೊಂದು ತೊಂದರೆ ಆಗ್ಬೋದು ನನಗೆ, ಅದಕ್ಕೆ ನಾನು ಅದನ್ನು ತೆಗ್ತೇನೆ. ಇದರಲ್ಲಿ ಸಹ ತು ಸ್ವಲ್ಪ ತುಪ್ಪ ಉಂಟು, ಅದನ್ನು ಸಹ ಅವರು ಖಾಲಿ ಮಾಡಲಿ. ನೋಡಿ ಕುಡಿತಾ ಉಂಟು ಒಳಗೆ.
ಒಳಗಡೆ ಕುಳಿತಾ ಕುಡಿತಾ ಇದ್ದಾರೆ, ಕುಡಿಲಿ ಅವರು, ಖಾಲಿ ಮಾಡಲಿ ಅದನ್ನು. ಫ್ರೀ ಇದನ್ನು ರಟ್ಟು ಅದು ವ್ಯಾಕ್ಸನ್ನು ವ್ಯಾಕ್ಸ್ ಶೀಟನ್ನು ಎಲ್ಲ ಕ್ಲೀನ್ ಮಾಡಿ ಇಡಲಿ. ಮತ್ತು ನಾನು ಅದನ್ನು ತೆಗ್ತೇನೆ ನಾನು. ಆಯಿತು, ಈ ಬಾಕ್ಸಿದ್ದು ಇವತ್ತು ಜೇನು ಕದಿಯುವ ಕೆಲಸ ಆಯಿತು. ಇನ್ನು ಹಾಂ ಹೌದು, ಮೆಷಿನಲ್ಲಿ ಹಾಕಿ ತಿರುಗಿಸುವುದನ್ನು ಅದನ್ನು ತೋರಿಸ್ತೇನೆ. ನನಗೆ ಅದರದ್ದು ಎಕ್ಸ್ಪೀರಿಯನ್ಸ್ ನನಗೆ ಬೇಕು, ಮೆಷಿನಲ್ಲಿ ಹೇಗೆ ಆಗ್ತಾ ಉಂಟಂತ, ಮತ್ತು ಎಷ್ಟು ತಪ್ಪಾಗ್ತದೆ ತಪ್ಪು ಮಾಡೋದು. ಮತ್ತು ನೆಕ್ಸ್ಟ್ ಇಯರ್ ನನಗೆ ಈ ನಾಲ್ಕು ಪೆಟ್ಟಿಗೆಯಿಂದ ಇದು ಎಂತ ಜೇನುತುಪ್ಪ ಸಿಗುವಾಗ ಯಾವ್ದು ಸೇ ಅಂದರೆ ಇಲ್ಲಿ ತಪ್ಪು ಮಾಡಿದ ಇದರಿಂದ ಕಲಿತು ನನಗೆ ಜೇನುತುಪ್ಪ ಸಿಗ್ತದೆ ಅಂತ ಗೊತ್ತುಂಟು ನನಗೆ. ಅದಕ್ಕೆ ಎಷ್ಟು ಎಷ್ಟು ಚಿಕ್ಕದು ತಪ್ಪಾಗ್ತದೆ ಅದು ದೊಡ್ಡದು ಮಾಡದೆ ನೆಕ್ಸ್ಟ್ ಇಯರ್ ನಿಮಗೆ ನಾನು ತುಂಬ ಜೇನುತುಪ್ಪ ತೆಗೆದು ತೋರಿಸ್ತೇನೆ ನಾನು. ಆಯ್ತಾಗಿದ್ರೆ ಇನ್ನು ಮಳೆ ನೋಡಿ ಮೋಡ ಬಂತು ಈಚೆ ಈಚೆ. ಇದು ನನ್ನ ನಾನು ಹೋಗುವ ಸಮಯ ಆಯಿತು. ಆಯಿತು, ಇದು ಪೆಟ್ಟಿಗೆ ಮುಚ್ಚಳಿ ಇಟ್ಟಿದ್ದೇನೆ. ಹಾಂ, ಮತ್ತೆ ಅದು ನೋಡಿ ಈ ಬಾಕ್ಸಲ್ಲಿ ಅದುಂಟಲ್ಲ ಮೇಲೆ ಒಂದು ಕವರ್, ಎಕ್ಸ್ಟ್ರಾ ಕವರ್, ಅದು ನಾನು ಈ ಬಾಕ್ಸಿಗೆ ಮಾಡುದಂತ ನನ್ನದು ಪ್ಲ್ಯಾನ್ ಉಂಟು. ನಾನೊಂದು ಮರದ್ದು ತುಂಡು ಕರೆಕ್ಟ್ ಶೇಪಾಗಿ ತೆಗೆದು ಏನಾದರೂ ಐಡಿಯಾ ಮಾಡಿ ಮಾಡುವ ಪ್ಲ್ಯಾನ್ ಮಾಡ್ತಾ ಇದ್ದೇನೆ, ನಾನು ಡಿಸೈನ್ ಮಾಡ್ತಾ ಇದ್ದೇನೆ. ಹೇಗಾದರೂ ಅಂದರೆ ನೊಣಗಳಿಗೆ ಬಿಸಿ ತಾಪಮಾನ ಒಳ್ಳೆಯಾಗಿ ಇಡಲಿಕ್ಕೆ ಅಂತ ಒಂದು ಏನಾದರೂ ಮಾಡಲಿಕ್ಕೆ ಉಂಟು. ನೋಡುವ, ನನ್ನ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟು ಮಾಡುದು. ಇನ್ನು ಆಯಿತು, ಯಾಕಂದರೆ ಇದು ಪೆಟ್ಟಿಗೆಯಲ್ಲಿ ತುಂಬ ಸಾಯ್ತದೆ ಮಾಡಿ ನೋಡಿ. ಇಲ್ಲಿ ಅಡಿಯಲ್ಲಿ ಮುಚ್ಚಳ ಇಡುವಾಗ ಇಲ್ಲಿ ನೊಣಗಳು ಇದ್ದರೆ ನನಗೆ ಕಾಣುವುದಿಲ್ವಲ್ಲ, ಅದಕ್ಕೆ ತುಂಬ ಸಾಯ್ತಾರೆ. ಅದಕ್ಕೆ ನಾನು ಏನು ಮಾಡ್ತೇನೆ, ಎಂತಾದರೂ ಐಡಿಯಾ ಮಾಡಿ ಮಾಡುವ ಅಂತ ನಾನು ಪ್ಲ್ಯಾನ್ ಉಂಟು ನನಗೆ, ಮಾಡುವ. ಅದನ್ನು ನಾನು ತೋರಿಸ್ತೇನೆ ನಾನು ಪ್ರೊಸೆಸ್ ಇನ್ನೊಂದು ವಿಡಿಯೋದಲ್ಲಿ. ಇವತ್ತಿಗೆ ಆಯಿತು. ಅದರಲ್ಲಿ ಅಲ್ಲಿ ಯಾರದರಲ್ಲಿ ಸಹ ತುಪ್ಪ ಇಲ್ಲ ಆಯಿತಾ. ಅದು ಹೊಸತು ತಂದ ಬಾಕ್ಸ್, ನಿಮ್ಮ ವಿಡಿಯೋ ನೋಡಿರ್ಬೋದು ನೀವು, ಇಲ್ಲಾಂದರೆ ವಿಡಿಯೋ ಲಿಂಕ್ ಅಂದರೆ ಪ್ಲೇಲಿಸ್ಟಲ್ಲಿ ನೋಡಿ ಅದು. ಮತ್ತು ಅದು ಮತ್ತು ಇದರಲ್ಲಿ ಎಂತ ಸಹ ಇಲ್ಲ, ಅದು ಅಫ್ಕೋರ್ಸ್ ಗೊತ್ತುಂಟಲ್ಲ, ಅದರಲ್ಲಿ ಗಂಡು ನೊಣ ಎಲ್ಲ ಕುಡಿತಾ ಉಂಟು. ಅದು ನಾನು ಇನ್ನು ಮಳೆಗಾಲ ನಂತರವೇ ಅದರಲ್ಲಿ ಏನಾದರೂ ರಿಪೇರಿ ಮಾಡುದಂತ ನೋಡುದು. ಆಯ್ತು ಹಾಗಾದರೆ ಆಯಿತು. ಇನ್ನು ನೆಕ್ಸ್ಟ್ ವಿಡಿಯೋ ನಿಮಗೆ ನಾನು ಶುಗರ್ ಫೀಡಿಂಗ್ ನಾನು ಹೇಗೆ ಕೊಡ್ತೇನೆ ಅಂತ, ಅಂದರೆ ನಿಮಗೆ ಗೊತ್ತಿರ್ಬೋದು ಹೇಗೆ ಕೊಡುವುದಂತೆ, ಶುಗರ್ ಮಿಕ್ಸ್ ಮಾಡಿ ಒಳಗೆ ಇಡುದಲ್ವಾ. ಹಾಗಾಗಿ ಎಂಥ ಸಹ ಹೊಸತೇನು ಇರ್ಬೋದಿಲ್ಲ ಅಂತ ನನಗೆ ಸಹ, ಅಂದರೆ ನಿಮಗೆ ಗೊತ್ತಿದ್ದವರಿಗೆ ನಾನು ಹೇಳುವುದಲ್ಲ, ಯಾರಿಗೆಲ್ಲ ಹೊಸಬರಿದ್ದೀರಿ, ನಾನು ಸಹ ಹೊಸಬರಲ್ಲ, ಅದಕ್ಕೆ ನನ್ನೊಟ್ಟಿಗೆ ಮಾಡಿ ನೋಡುವ ಮಳೆಗಾಲದಲ್ಲಿ ಬಂದು ಶುಗರ್ ಫೀಡಿಂಗ್ ಇಡುವುದನ್ನು, ಅದು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಕಲಿಯುವುದು. ಪರವಾಗಿಲ್ಲ, ಇನ್ನು ಮಳೆ ಬಂತು, ಆಯಿತು. Thank you ಇದು ವಿಡಿಯೋನ ನೋಡಿದ್ದಕ್ಕೆ. ಇನ್ನು ನಿಮ್ಮನ್ನು ಇನ್ನೊಂದು ವಿಡಿಯೋಲ್ಲಿ ಭೇಟಿ ಆಗ್ತೇನೆ. Okay, bye.